ಉತ್ತರಾಭದ್ರ ನಕ್ಷತ್ರ, ಷಷ್ಠಿ, ಶುಕ್ರವಾರ ತುಂಬ ಒಳ್ಳೆಯದಾದಂತಹ ಒಂದು ಸಮಯ. ಮತ್ತು ಅಷ್ಟೇ ಅಲ್ಲದೆ ಈ ಒಂದು ಆಷಾಢದಲ್ಲಿ ಬರ್ತಕ್ಕಂತಹ ಈ ಶುಕ್ರವಾರವು ವಿಶೇಷವಾಗಿ ಲಕ್ಷ್ಮಿಯ ಒಂದು ಅನುಗ್ರಹಕ್ಕೆ ತುಂಬ ಉತ್ತಮವಾದಂಥದ್ದು. ಷಷ್ಠಿ ಮಿತಿ ಅಂತ ಹೇಳಿದರೆ ಸುಬ್ರಹ್ಮಣ್ಯನಿಗೆ ತುಂಬ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಮತ್ತು ಉತ್ತರ ಭದ್ರ ಅಂತ ಹೇಳಿದ್ರೇನೆ ಅದ್ಭುತವಾದಂತಹ ಅಳವಿಕೆಯನ್ನು ಮಾಡ್ತಕ್ಕಂತಹ ಸುಸಂದರ್ಭವಾಗಿರ್ತದೆ. ಶುಕ್ರವಾರ ತಾಯಿ ಚಾಮುಂಡಿ ದೇವಿಯ ಒಂದು ಅನುಗ್ರಹವನ್ನು ಪಡೆಯುವಂತಹದ್ದು. ಮತ್ತು ಅಷ್ಟೇ ಅಲ್ಲದೆ ಸಾಕ್ಷಾತ್ ಲಕ್ಷ್ಮಿ ಒಲಿದು ಬರ್ತಕ್ಕಂತಹ ಸುಸಂದರ್ಭ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ತಾಯಿಯ ಒಂದು ಅನುಗ್ರಹ ಹೇಳ್ತಕ್ಕಂಥದ್ದಾಗಿ ತುಂಬ ಒಳ್ಳೆಯದು ಉಂಟಾಗಲಿ. ಈ ಒಂದು ಶುಭ ಸಮಯದಲ್ಲಿ ಬೆಂಗಳೂರಿನಲ್ಲಿ ವಾಸವಾಗಿರ್ತಕ್ಕಂಥ ಮತ್ತು ಅಲ್ಲೇ ಹುಟ್ಟು ಬೆಳೆದು ಇರ್ತಕ್ಕಂತಹ ಓರ್ವ ವ್ಯಕ್ತಿಗಳು ಕೆಲವೇ ಕೆಲವು ದಿವಸಗಳ ಹಿಂದೆ ನಮ್ಮ ಹತ್ತಿರದಲ್ಲಿ ಪರಿಹಾರವನ್ನು ತೆಗೆದುಕೊಂಡು ಈಗ ಸ್ವಪ್ರೇರಣೆಯಿಂದಾಗಿ ಮತ್ತು ಯಾವುದೇ ಆಸೆ ಆಕಾಂಕ್ಷೆಗಳು ಕೂಡ ಇಲ್ಲದೇನೆ ತಮಗೆ ಒಳ್ಳೆಯದಾಗಿರುವುದನ್ನು ಉಲ್ಲೇಖವನ್ನು ಮಾಡಿ ಒಂದು ತಿಂಗಳ ಒಪ್ಪತ್ತಿನಲ್ಲಿ ಅದ್ಭುತವಾಗಿ ದೊಡ್ಡದಾದಂತಹ ಸಮಸ್ಯೆಯಿಂದ ಸಾವು ಮತ್ತು ಬದುಕಿನ ನಡುವೆಯಲ್ಲಿ ಹೋರಾಟವನ್ನು ಮಾಡಿ ಆಗೋದಿಲ್ಲ ಅಂತ ಹೇಳಿದಂತಹ ವ್ಯಕ್ತಿಗಳನ್ನು ಅವರು ಮಾರ್ಗದರ್ಶನವನ್ನು ಕೊಟ್ಟು ಅವರ ಜೀವವನ್ನು ಉಳಿಸುವುದರಲ್ಲಿ ನಾವೆಲ್ಲೋ ಒಂದು ಸಣ್ಣದಾದಂಥ ಪಾತ್ರವನ್ನು ಮಾಡಿದ್ದೇವೆ. ಆದರೆ ಅವರು ಆ ರೀತಿಯಾದಂತಹ ವ್ಯಕ್ತಿತ್ವವನ್ನು ಹೊಂದಿ ಆ ರೀತಿಯಾದಂಥ ಸ್ವಚ್ಛವಾದಂಥ ಮನಸ್ಸಿನಿಂದಾಗಿ ಸಹಕಾರವನ್ನು ಮಾಡಿರ್ತಕ್ಕಂಥದ್ದು. ಮತ್ತು ಅಷ್ಟೇ ಅಲ್ಲದೆ ಅಂತಹ ಒಂದು ವ್ಯಕ್ತಿಗಳಿಗೆ ಯಾರು ಅಂತ ಹೇಳೋದು ಈ ವಿಡಿಯೋವನ್ನು ನೋಡ್ತಾ ಇರ್ತಕ್ಕಂಥವರಿಗೆ ನಾವು ಹೆಸರನ್ನು ಹೇಳದಿದ್ರೂ ಕೂಡ ಅರ್ಥವಾಗಿರ್ತದೆ.
ಅಂತಹ ಒಂದು ಅದ್ಭುತವಾದಂತಹ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂತಹ, ಮನಸ್ಸು ಹಾಲಿನಂತೆ ಇರತಕ್ಕಂತಹ ವ್ಯಕ್ತಿಗಳಿಗೆ ಲಕ್ಷ್ಮಿಯ ಸಂಪೂರ್ಣವಾದಂತಹ ಅನುಗ್ರಹ ಉಂಟು ಮಾಡಿಕೊಡಲಿ. ಮತ್ತು ಅಷ್ಟೇ ಅಲ್ಲದೆ ಅವರು ಕೂಡ ತುಂಬ ಕಷ್ಟ ನಷ್ಟಾದಿಗಳನ್ನು ಇಲ್ಲಿಯ ತನಕ ಜೀವನದಲ್ಲಿ ಅನುಭವಿಸಿರ್ಬೋದು. ಆದರೆ ಅವೆಲ್ಲವೂ ಕೂಡ ಮುಗಿದು ಇವತ್ತಿನಿಂದ ಅವರ ಜೀವನದಲ್ಲಿ ಒಂದು ಅದ್ಭುತವಾದಂತಹ ಏಳಿಗೆ ಹೇಳ್ತಕ್ಕಂಥದ್ದು ಉಂಟಾಗಲಿ ಅಂತ ಹೇಳುವುದಾಗಿ ತಾಯಿಯಲ್ಲಿ ಕೇಳ್ಕೊಳ್ತೇನೆ.